ಬಜೆಟ್ಟು ಮೂರು ಕೋಟಿ ವರ್ಗು ಕೇಳೋರೆ ನಮ್ಮ ಶಾಸಕರು ಬೇಡವಾ ನೋಣ ಮಾನ್ಯ ಮುಖ್ಯಮಂತ್ರಿಗಳು ಕನಿಷ್ಠ ಎರಡಂತೂ ಕೊಡ್ತಾರೆ ಸ್ವಲ್ಪ ಏನಾದ್ರು ವೇರಿಯೇಷನ್ ಆದರೆ ಶಾಸಕರು ಹೋದಂಥದ್ದು ಮ್ಯಾನೇಜ್ ಮಾಡ್ಕೊಂಡು ಮಾಡ್ತಾರೆ ಬಂದಿದೆ ಬಂದಿದೆ ಮೊನ್ನೆ ಹೋಗಿದೆ ಎಲ್ಲ ಪ್ರೊಸೆಸರ್ ಇದೆ ಆದಷ್ಟು ಬೇಗ ಅದನ್ನು ತೀರ್ಮಾನ ಮಾಡಿದಾಗ ಜೊತೆನೇ ಕೊಡೋಣ ಅಂತ ಅಲ್ಲಿ ಈಗ ನಿಂತೋಗಿರೋದನ್ನು ನಾವು ನೀವು ಸೇರಿ ಮುಂದುವ ಸುಮ್ಮನೆ ಜನರ ಮೈಂಡಲ್ಲಿ ಹಾಕಿದ್ ಮಾಡೋದು ಬಿಟ್ಬಿಡಿ ಆಗ್ತದೆ ತಣ್ಣಗಾಗಿದೆ ಎಲ್ಲರೂ ರೆಡಿಯಾಗಿದ್ದಾರೆ ಕ್ಲೋಸ್ ಆಗಿದೆ ಕ್ಲೋಸ್ ಆಗಿರೋದನ್ನ ಕ್ಲೋಸ್ ಮಾಡಿ ಸೊ ಪರಿಹಾರದ ವಿಚಾರದಲ್ಲಿ ಕೇಳಿದ್ರೆ ಪರಿಹಾರ ಬೇಕಾರದು ಸೊ ಅವರು ತಾನಾಗಿ ತಾನೇ ದಿವಸ ಬೆಳಗ್ಗೆ ಎದ್ದು ಈ ವಿಚಾರನ ಸೈಲೆಂಟಾಗಿರೋದನ್ನು ಪಾಪ ಸಹ ಅಸಮಾಧಾನದಿಂದ ಅವ್ರು ಇದ್ದಾರೆ ಅದಕ್ಕೆ ನಾವೇನು ಮಾಡೋಕ್ಕಾಗುತ್ತೆ ಅವ್ರಿಗೆ ಅವರೇ ಪರಿಹಾರ ಹುಡ್ಕೋಬೇಕು ಈಗ ನಮ್ಮ ಅಲ್ಲಿ ಸ್ಥಳೀಯ ಮುಖಂಡರುಗಳು ನಮ್ಮ ಪಕ್ಷದ ಮುಖಂಡರುಗಳೇ ಬೇಲನ್ನ ಕೊಡಿಸ್ಲಿಕ್ಕೋಸ್ಕರ ಅವ್ರು ಲಾರಿ ಇಟ್ಕೊಳ್ಳೋಕ್ಕೋಸ್ಕರ ಅವರೇನು ನಮ್ಮ ಹುಡುಗರುಗಳೇ ಎಲ್ಲ ನಿಂತ್ಕೊಂಡು ಎಲ್ಲ ಮಾಡ್ತಾ ಇದ್ದಾರೆ ಸೊ ಒಂದು ಸೊ ಮತ್ತು ಯಾರನ್ನೂ ನಾವು ಅರೆಸ್ಟೂ ಮಾಡಿಲ್ಲ ಈಗ ಮುಸ್ಲಿಮ್ಸು ಹಿಂದೂಗಳೆಲ್ಲ ಒಗ್ಗಟ್ಟಾಗಿದ್ದಾರೆ ಶಾಂತಿ ಸಭೆ ಆಗಿದೆ ಎಲ್ಲ ಯಾವುದೇ ಥರದ ನೀವೇ ಹೋಗಿ ನೋಡ್ತೀರಾ ಅಂಗಡಿ ಪಂಗಡಿ ಎಲ್ಲ ಓಪನ್ ಆಗಿ ಎಲ್ಲವೂ ನಿಭಾಯಿಸ್ತಾ ಇದ್ದಾರೆ ಸೊ ಪದೇ ಪದೇ ಹೋಗ್ತಾರೆ ಅಂತ ಅಂದರೆ ಏನು ಪ್ರಯೋಜನ ಸೊ ಅದರಿಂದ ಅವ್ರನ್ನ ಎಮ್ ಪಿ ನಾನು ಬಂದೆ ಅಂತ ಅಂದರೆ ನಾವು ಬೇಳಾನಕ್ಕಾಗುತ್ತೆ ಅದರಿಂದ ಹೋಗ್ಕೊಳ್ಳಿ ಪರಿಹಾರಕ್ಕೆ ಅದಕ್ಕೆ ಬೇರೆ ಅವರಿಗೆ ಅವರಿಗೆ ಎಸ್ ಪಿ ಅವ್ರಿಗೆ ಹೇಳಿದ್ದೀನಿ ಬಾಂಗ್ಲಾದೇಶದಿಂದ ಬಂದವರೇನಲ್ಲ ಮಾಹಿತಿ ಅವ್ರ ಮೇಲೆ ಅವ್ರಿಗೆ ನೋಟಿಸ್ ಕೊಟ್ಟು ಇದರ ಬಗ್ಗೆ ಮಾಹಿತಿಯನ್ನು ಕೊಡಬೇಕು ಹೇಳಿ ಕೇಳಿ ಬಾಂಗ್ಲಾದೇಶದಿಂದ ಬರಲಿಕ್ಕೆ ನಮ್ಮದು ನಿರ್ಬಂಧನೆ ಇದೆ ಸೊ ಬಂದಿದ್ದಾರೆ ಅಂದರೆ ಎಲ್ಲಿ ವೈಫಲ್ಯತೆ ಸ್ಟಾರ್ಟ್ ಆಗತ್ತೆ ಹೇಳಿ ಗುರು ಕೇಂದ್ರ ಸರ್ಕಾರದ ವೈಫಲ್ಯತೆ ಆಗುತ್ತೆ ಅವಾಗ ಮೋದಿಯವರೇ ಉತ್ತರ ಕೊಡಬೇಕಾಗತ್ತೆ ನಂತರ ಯಾರು ಕೇಂದ್ರದ ಮಂತ್ರಿ ಕುಮಾರಸ್ವಾಮಿಯವರು ಉತ್ತರ ಕೊಡಬೇಕಾಗುತ್ತೆ ಈಗ ಮಾನ್ಯ ಮಾಜಿ ಮಾಜಿ ಶಾಸಕರು ಬಾಂಗ್ಲಾದೇಶದ ಜನ ಅವರೇಂದರಲ್ಲ ಸೊ ಅದ್ರ ಬಗ್ಗೆ ಒಂದು ನೋಟಿಸ್ ಕೊಟ್ಟು ಅದ್ರ ಬಗ್ಗೆ ಮಾಹಿತಿ ತಗೊಳ್ಳೋಕ್ಕೆ ಹೇಳಿದ್ವಿ ಹ್ಞೂ ಅವ್ರು ಮೇಲೆ ಕೊಡಲೇಬೇಕಲ್ಲ ನನ್ನ ಶಾಸಕರು ಮಾಡಿರೋರು ಅವರೇ ಮಂತ್ರಿ ಮಾಡಿರೋರು ಅವರೇ ಅವ್ರು ಮೇಲೆ ಅವ್ರ ಹತ್ರ ಮಾತಾಡೋರು ಯಾವಾಗ ಹೇಳ್ತಾರೆ ಅವಾಗ ತೀರ್ಮಾನ ಮಾಡ್ತಾರೆ ಶೋಭಾ ಅವರು ಒಬ್ಬ ಕೇಂದ್ರದ ಸಚಿವರಾಗಲಿಕ್ಕೆ ತೂಕವಾಗಿ ಮಾತಾಡಬೇಕು ಆದರೆ ಈ ಥರದ್ದು ಮಾತಾಡಿದ ತಕ್ಷಣ ನಾವು ಅವ್ರಿಗೆ ಉತ್ತರ ಕೊಡ್ಬೋದು ಈಗ ಮುನಿರತ್ನವರು ಮಾತಾಡೋರೆ ನಾವು ಅವ್ರಿಗೆ ಅದೇ ಥರ ಉತ್ತರ ಕೊಡ್ಬೋದು ಕೊಟ್ಟರೆ ಏನಾಗುತ್ತೆ ನಮ್ಮ ವ್ಯಕ್ತಿತ್ವ ಹಾಳಾಗುತ್ತೆ ನಮ್ಮ ನಾಲಿಗೆ ಮೇಲೆ ಸೊ ಜನ ನೋಡಿದವರು ಇದೇನು ಈ ಥರ ಅಂತಾರೆ ಶೋಭಾವ ರಲಿ ಅಶೋಕರಾಗಲಿ ಇದನ್ನೆಲ್ಲ ಅವರಿಗೆ ಬೇಕಾಗಿರ್ತಕ್ಕಂಥದ್ದು ಸಾರ್ವಜನಿಕ ಹಿತವೂ ಅಲ್ಲ ಶಾಂತಿನೂ ಅಲ್ಲ ಅವ್ರಿಗೆ ಬೇಕಾಗಿರ್ತಕ್ಕಂಥದ್ದು ಮಂಡ್ಯ ಜಿಲ್ಲೆ ಅವ್ರ ಕೈಯಲ್ಲಿ ಭಾಳ ವರ್ಷದಿಂದ ಪ್ರಯತ್ನ ಮಾಡಿದ್ರು ಈಗ ಜನತಾದಳದವ್ರು ಬಂದ ಮೇಲೆ ರೆಕ್ಕೆ ಪುಕ್ಕ ಜಾಸ್ತಿ ಆಗಿದೆ ಇಬ್ಬರೂ ಸೇರಿ ಕೆರಗೋಡಿಂದ ಸ್ಟಾರ್ಟ್ ಮಾಡಿದ್ದಾರೆ ಮೊನ್ನೆ ಕೆಆರ್ ಪೇಡೆಯಲ್ಲೂ ಒಂದು ಸಣ್ಣದಾಗಿ ನಡೆಯೋ ಪ್ರಯತ್ನ ಮಾಡಿದ್ರು ಪಾಂಡವಪುರದಲ್ಲಿ ಮಂಗಳೂರಿಂದ ಬಂದಿದ್ದಾರೆ ನನಗೆ ಗೊತ್ತಿರೋಂಗೆ ಇಲ್ಲಿರ್ತಕ್ಕಂಥ ಬಿ ಜೆ ಪಿಯ ಕಾರ್ಯಕರ್ತರು ಸಮಾಧಾನವಾಗಿದ್ದಾರೆ ಯಾವುದೇ ಥರದ ಇಂಥ ಘಟನೆಯನ್ನು ನಡಿಬೇಕು ಅಂತ ಆಸೆ ಪಡಲ್ಲ ಇಲ್ಲೊಂದಷ್ಟು ಜನ ಜನತಾ ಜನತಾದಳದರೆ ಎಲ್ಲ ಅಂತ ಹೇಳಲ್ಲ ಜನತಾ ಜನತಾದಳದಲ್ಲಿ ಒಂದಷ್ಟು ಜನ ಒಂದಷ್ಟು ಜನ ಈ ಥರದ ಪ್ರವೋಕ್ ಮಾಡಲಿಕ್ಕೆ ತಯಾರಾಗಿದ್ದಾರೆ ಇದಕ್ಕೆ ಕುಮ್ಮಕ್ಕೆ ಕೊಡ್ತಕ್ಕಂಥದಕ್ಕೆ ಒಂದಷ್ಟು ಜನ ಲೀಡ್ರ್ಗಳು ರೆಡಿಯಾಗಿದೆ ಅದಕ್ಕೆ ತಯಾರಾಗಿ ಸಂಸದರು ಅವ್ರು ಮಾಡಬೇಕಾದಂಥ ಜವಾಬ್ದಾರಿ ಕೆಲಸ ಬಿಟ್ಬಿಟ್ಟು ಇದ್ರ ಕಡೆ ಗಮನ ಹರಿಸ್ತಾರೆ ಹರಿಸ್ಲಿ ಅದನ್ನೆಲ್ಲ ಸೊ ಈ ಜನನೇ ನಿಭಾಯಿಸ್ತಾರೆ ನಮ್ಮ ಗಂಟೆ ಏನು ಬಿಡೋಲ್ಲ ನಮ್ಮ ಜಿಲ್ಲೆ ಜನ ಇಂಥದ್ದನ್ನು ಯಾವತ್ತೂ ಬಯಸೋದಿಲ್ಲ ಇದನ್ನು ಸಹಿಸೋದಿಲ್ಲ ಯಾರು ಮಾಡಿದ್ರೂ ತಪ್ಪನ್ನು ತಪ್ಪೇ ಅಲ್ಲ ಆಗುತ್ತೆ ಆಗುತ್ತೆ ಅದೇ ರೀತಿ ಈಗ ಇವ್ರಿಗೂ ಒಂದು ನೋಟಿಸು ಹೋಗುತ್ತೆ ನೋಟಿಸ್ ಏನು ಉತ್ತರ ಕೊಡ್ತಾರೆ ನೋಡೋಣ ಸುರೇಶ್ ನೋಡ್ರಿ ಅಮಿತ್ ಶಾ ಕೇಸ್ ಇದೆ ಮೋದಿ ಕೇಸ್ ಇದೆ ನನ್ನ ಕೇಸ್ ಇದೆ ರವಿ ಅಣ್ಣ ಬಗ್ಗೆಯೂ ಇದೆ ಏನು ಮಾಡಬೇಕು ಹಾಸ್ ಇದು ರಾಜಕೀಯವಾಗಿ ಪ್ರಚೋದನೆ ಮಾಡ್ತಾ ಇರ್ತಕ್ಕಂಥ ವಿಚಾರ ಆದರೂ ನೀವು ಹೇಳಿದ್ದೀರಾ ನಾನು ನೋಡ್ತೀನಿ ಆ ಕೇಸು ಇನ್ನಲ್ಲೇ ಅವರ ಇವತ್ತೇನಿದೆ ಸ್ಟೇಟಸ್ಸು ಎಲ್ಲ ನೋಡಿ ತೀರ್ಮಾನ ಅದರ ಬಗ್ಗೆ ಜಿಲ್ಲಾಧಿಕಾರಿಗಳಿಗೆ ಸಂಪೂರ್ಣವಾಗಿ ನಾನು ವೀರೇಂದ್ರ ಹೆಗ್ಡೆಯವರ ನಾಯಕತ್ವದಲ್ಲಿರ್ತಕ್ಕಂಥ ಧರ್ಮಸ್ಥಳದ ಸಂಘಗಳು ಇಲ್ಲಿವರೆಗೆ ಯಾವುದೇ ಒಂದು ಕಂಪ್ಲೇಂಟ್ ಬಂದಿರಲಿಲ್ಲ ಮೊನ್ನೆ ಮಹಿಳೆ ಇದು ಮಳವಳ್ಳಿನಲ್ಲಿ ಕಂಪ್ಲೇಂಟ್ ಪ್ರಾರಂಭ ಆಗಿದೆ ನರೇಂದ್ರ ಸ್ವಾಮಿಯವರು ಕೆಲವು ವಿಚಾರವನ್ನು ಮಾತನಾಡಿದ್ದಾರೆ ಸೋ ನಾನು ಆ ವಿಚಾರದಲ್ಲಿ ಆ ವಿಚಾರದಲ್ಲಿ ಕೆಲವರು ಮಾಹಿತಿ ಪ್ರಕಾರ ಬೇರೆ ಮೈಕ್ರೋ ಫೈನಾನ್ಸ್ನಿಂದ ಆಗಿರ್ತಕ್ಕಂಥದ್ದು ಧರ್ಮಸ್ಥಳ ಸಂಘದಿಂದ ಅಲ್ಲ ಅಂತೇಳಿ ನನಗೊಂದಷ್ಟು ಜನ ಬಂದು ಮಾಹಿತಿ ಕೊಟ್ಟಿದ್ದಾರೆ ಮತ್ತು ಇವರು ಆ ಥರದ ಸುಸ್ತಿ ಬಡ್ಡಿ ಇನ್ನೊಂದು ಹಾಕಿ ಒತ್ತಡ ಮಾಡಿ ಆ ಥರದ ಸನ್ನಿವೇಶ ನಾವು ಮಾಡ್ತಾ ಇಲ್ಲ ಅಂತ ಸಂಘದವ್ರು ಹೇಳಿದ್ದಾರೆ ಮಹಿಳಾ ಇದು ಧರ್ಮಸ್ಥಳ ಸಂಘದವರು ಬೈಚಾನ್ಸ್ ಯಾವುದೇ ಇರಲಿ ಸಾರ್ವಜನಿಕರು ಈ ಥರದ್ದು ಪ್ರತಿಭಟನೆ ಮಾಡಿದ ಮೇಲೆ ಈ ಥರ ಒಂದು ಆತ್ಮಹತ್ಯೆ ಪ್ರಕರಣ ಆದ ಮೇಲೆ ನಾವು ಅದನ್ನು ನೆಗ್ಲೆಕ್ಟ್ ಮಾಡೋದು ಬೇಡ ಅಂತೇಳಿ ಜಿಲ್ಲಾಧಿಕಾರಿಗಳಿಗೆ ಮತ್ತು ಎಸ್ ಪಿ ಅವರಿಗೆ ಸೂಚನೆ ಕೊಟ್ಟಿದ್ದೀನಿ ಸಂಪೂರ್ಣವಾಗಿ ಇದು ಯಾವ ರೀತಿ ನಡೀತು ಆ ಎಮ್ಮ ಆತ್ಮಹತ್ಯೆ ಮಾಡ್ಕೊಳ್ಳಿ ಕಾರಣ ಏನು ಮತ್ತು ಬೇರೆ ಒಳಗಿನಲ್ಲಿ ಮೊನ್ನೆ ಯಾರು ಪ್ರತಿಭಟನೆ ಮಾಡಿದ್ದಾರೆ ಆ ವಿಷಯ ಇನ್ನೂ ಬೇರೆ ಸಂಘದಲ್ಲಿ ಅವ್ರು ಲೋನ್ ಹೆಂಗೆ ಯಾವ ಥರ ಅಂತೇಳಿ ಅದನ್ನು ಸಂಪೂರ್ಣವಾಗಿ ವರದಿ ಕೇಳಿದ್ದೀನಿ ಬಂದ ಮೇಲೆ ಮಾತು ಮಾಡಿದ್ದೀನಿ ಸೊ ಒನ್ ನೇಷನ್ ಒನ್ ಎಲೆಕ್ಷನ್ ಬಗ್ಗೆ ಅವರು ಕ್ಯಾಬಿನೆಟಲ್ಲಿ ಮಾಡಬೇಕು ಅಂತೇಳಿ ನಿರ್ಧಾರವನ್ನು ಮಾಡ್ಕೊಂಡಿದ್ದಾರೆ ಅದಾದಮೇಲೆ ಸೊ ಅದಕ್ಕೆ ಒಂದು ಪೂರ್ಣ ಪ್ರಮಾಣದ ಸ್ಟ್ರಕ್ಚರ್ ಕೊಡಬೇಕು ಸ್ಟ್ರಕ್ಚರ್ ಕೊಟ್ಟಾಗ ಪಾರ್ಲಿಮೆಂಟಲ್ಲಿ ಚರ್ಚೆ ಆಗುತ್ತೆ ಸೊ ಹೇಗೆ ಈಗ ಒಂದಷ್ಟು ಎಲೆಕ್ಷನ್ ಅರ್ಲಿ ಇದ್ದಾವೆ ಆ ಇದ್ದಾರೆ ಇವರು ಡೇಟ್ ಫಿಕ್ಸ್ ಮಾಡಬೇಕಾಗುತ್ತೆ ಆ ಡೇಟ್